ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನೀವೇನಾದರೂ ತಿರುಪತಿ ಕಡೆ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಈ ರಜದಲ್ಲಿ? ಏನು ಮಾಡೋದು, ತಿಂಗಳಾರುಗಟ್ಟಲೆ ಬುಕ್ಕಿಂಗ್ ಮಾಡೋಕ್ಕೆ ಕಾಯಬೇಕು, ಆನ್ಲೈನ್ ಬುಕ್ಕಿಂಗ್ ಮಾಡೋಕ್ಕೆ ಹೇಗೆ ಸಾಧ್ಯ? ಎರಡು ಸಾವಿರದ ಎಂಟುನೂರು ರೂಪಾಯಿನೋ ಐದು ಸಾವಿರ ರೂಪಾಯಿಗಳನ್ನು ಕೊಟ್ಟರೆ ಒಂದು ದಿನದಲ್ಲೇ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಕಂಪ್ನಿಗಳು ತಿರುಪತಿಯ ದರ್ಶನ ಮಾಡಿಸಿ ಕರ್ಕೊಂಡು ಬಂದು ನಾವಿದ್ದಲ್ಲೇ ಬಿಡ್ತಾರೆ. ಆದರೆ ನಮಗೆ ತಿರುಪತಿಗೆ ಹೋದರೆ ಸಮಾಧಾನವಾಗಿ ತಿರುಪತಿ ಎಲ್ಲ ಸುತ್ತಾಡಿಕೊಂಡು ಅಲ್ಲಿರುವಂಥ ಎಲ್ಲ ಪುಣ್ಯಕ್ಷೇತ್ರಗಳನ್ನು ದರ್ಶನ ಪಡ್ಕೊಂಡು ಬರಬೇಕು ಅಂತ ಆಸೆ. ಅಂಥವ್ರಿಗಾಗಿ ಈ ಒಂದು ಪುಟ್ಟ ವ್ಲಾಗ್. ನೀವೇನಾದರೂ ತಿರುಪತಿಗೆ ಹೋಗಬೇಕು ಅಂತಿದ್ರೆ ಬಸ್ನಲ್ಲೋ ಅಥವಾ ಟ್ರೈನ್ನಲ್ಲೋ ಅಥವಾ ನಿಮ್ಮ ಓನ್ ವೆಹಿಕಲ್ಸ್ಗಳಲ್ಲೋ ತಿರುಪತಿಯನ್ನು ತಲುಪಿಬಿಡಿ. ತಿರುಪತಿ ತಿರುಮಲವನ್ನು ತಲುಪಿದ್ದೇನೋ ಆಯಿತು, ದೇವರ ದರ್ಶನ ಪಡೆಯೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದಕ್ಕೂ ಇದೆ ನನ್ನ ಹತ್ರ ಉತ್ತರ. ತಿರುಪತಿ ರೈಲ್ವೆ ಸ್ಟೇಷನ್ ಹತ್ರ ಇರುವ ವಿಷ್ಣು ಭವನದಲ್ಲಾದರೂ ಸರಿ, ಬಸ್ನಲ್ಲಿ ಹೋದರೆ ಬಸ್ ಸ್ಟ್ಯಾಂಡ್ ಬಳಿ ಇರುವ ಶ್ರೀನಿವಾಸ ಕಾಂಪ್ಲೆಕ್ಸಲ್ಲಾದರೂ ಸರಿ ಸರ್ವದರ್ಶನ ಟೋಕನ್ ಅಂತ ಕೊಡ್ತಾ ಇರ್ತಾರೆ. ಈ ಟೋಕನ್ನ ನೀವು ಪಡ್ಕೊಬಿಟ್ರೆ ತಿರುಪತಿ ತಿಮ್ಮಪ್ಪನ ದರ್ಶನದ ಟೈಮಿಂಗ್ಸ್ ಕೂಡ ನಿಮಗೆ ಗೊತ್ತಾಗ್ಬಿಡುತ್ತೆ. ಮುನ್ನೂರು ರೂಪಾಯಿ ಕೊಟ್ಟು ನಾವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಹೋಗೋಕ್ಕಿಂತನೂ ಅತಿ ವೇಗವಾಗಿ ಸರ್ವದರ್ಶನ ಟೋಕನ್ ತೆಗೆದುಕೊಂಡ್ರೆ ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಪಡಿಬಹುದು. ತಿಮ್ಮಪ್ಪನ ದಯೆ ನಮಗಿದ್ರೆ ಹೋದ ದಿನವೇ ದರ್ಶನವನ್ನು ಕೂಡ ಪಡಿಬಹುದು. ನಮಗೆ ರೂಮ್ಸ್ ಏನು ಬೇಡ, ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಹೋಗೋಕ್ಕೆ ಸಾಕು ಅಂದರೆ ನಿಮಗೆ Srinivasa complex the best option ಅಂತಲೇ ಹೇಳ್ಬೋದು. ಯಾಕಂದರೆ ಅಲ್ಲಿ ಶೌಚಾಲಯದ ವ್ಯವಸ್ಥೆ, ಸ್ನಾನಗೃಹದ ವ್ಯವಸ್ಥೆ, ಅಷ್ಟೇ ಯಾಕೆ ಉಚಿತವಾಗಿ ಅನ್ನಪ್ರಸಾದದ ಊಟದ ವ್ಯವಸ್ಥೆ ಕೂಡ ಸದಾ ಇರುತ್ತೆ. ಹಾಗಾಗಿ Srinivasa complex the best option ಅಂತಲೇ ಹೇಳ್ಬೋದು. ನಿಮಗೆ ಉಳ್ಕೊಳ್ಳಿಕ್ಕೆ ಮಾಧವಮ್ಮಲ್ಲಿ TTD ಕಡೆಯಿಂದ ಫೈವ್ ಹಂಡ್ರೆಡ್ ರುಪೀಸ್ ರೂಮ್ಸ್ ಕೂಡ ಅವೈಲಬಲ್ಸ್ ಇರುತ್ತೆ. ಜನ ಹೆಚ್ಚಿಗೆ ಇದ್ದು ಅಲ್ಲಿ ಕ್ರೌಡ್ ಆಗಿರುವಂಥ ಸಂದರ್ಭದಲ್ಲಿ ರೂಮ್ಸ್ ಇಲ್ಲ ಅಂದರೆ ವಿಷ್ಣು ಭವನದಲ್ಲಿ ಒಂದು ಗಂಟೆಗಳ ಕಾಲ ಕಾದರೆ ಅಲ್ಲಿ ಕೂಡ ನಿಮಗೆ ರೂಮ್ ಸ್ಪೆಷಲಿಟಿ ಸಿಗುತ್ತೆ TTD ಕಡೆಯಿಂದ. ಹಾಗೆ TTD ಕಡೆಯಿಂದ ಬಸ್ ಸೌಲಭ್ಯವೂ ಕೂಡ ಇದೆ ತಿರುಮಲವನ್ನು ತಲುಪಲಿಕ್ಕೆ. ಅದರ ಮುಖಾಂತರವಾದರೂ ಸರಿ ಅಥವಾ ವ್ಯಾನ್ಗಳಲ್ಲೋ ಟ್ಯಾಕ್ಸಿಗಳಲ್ಲೋ ನೀವು ತಿರುಮಲವನ್ನು ತಲುಪಬಹುದು. ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಅಂತೇನೋ ತಿರುಪತಿ ತಲುಪಿದ್ದಾಯಿತು, ತಿರುಮಲ ಬೆಟ್ಟನೂ ಹತ್ತಿದ್ದಾಯಿತು. ನಂತರ ಎಲ್ಲಿಗೋಗೋದು? ಮೊದಲನೇದಾಗಿ ಹೋಗಬೇಕಾಗಿರೋದು ವರಹಸ್ವಾಮಿ ದೇವಸ್ಥಾನದ ಪಕ್ಕ ಇರುವಂಥ ಸ್ವಾಮಿ ಪುಷ್ಕರಣಿ. ಸ್ವಾಮಿ ಪುಷ್ಕರಣಿಗೆ ಹೋಗಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಿಕೊಂಡು ನಂತರ ವರಹಸ್ವಾಮಿಯ ದರ್ಶನ ಪಡೆದು ಅಲ್ಲೇ ಇರುವಂತಹ ನರಸಿಂಹ ದೇವರ ದರ್ಶನವನ್ನು ಕೂಡ ಪಡೆದು ತದನಂತರ ನಾವು ತಿಮ್ಮಪ್ಪನ ದರ್ಶನವನ್ನು ಪಡಿಬೇಕು. ಅದನ್ನು ಬಿಟ್ಟು ಏನೋ ತಿರುಪತಿಗೆ ಹೋದ್ವಿ, ದೇವರ ದರ್ಶನ ಮಾಡಿದ್ವಿ, ಲಡ್ಡು ತೊಗೊಂಡ್ವಿ, ಮನೆಗೆ ಬಂದ್ವಿ, ಈ ರೀತಿ ಮಾಡೋದ್ರಿಂದ ನಮಗೆ ಯಾವುದೇ ರೀತಿ ತಿರುಪತಿಗೆ ಹೋಗಿರುವಂಥ ಪೂಜಾ ಫಲ, ಪುಣ್ಯಕ್ಷೇತ್ರದ ಫಲ ನಮಗೆ ದೊರಕೋದಿಲ್ಲ. ವರಹಸ್ವಾಮಿಯ ದರ್ಶನ ಪಡೆದೇ ನೀವು ಹಾಗೆ ಮನೆಗೆ ಬಂದರೆ ನೀವು ತಿರುಪತಿಗೆ ಹೋದಂಥ ಯಾವುದೇ ಪುಣ್ಯ ಫಲ ನಿಮಗೆ ದೊರಕೋದೇ ಇಲ್ಲ.
ಒಂದು ವೇಳೆ ದೇವರ ದರ್ಶನ ಪಡೆಯೋಕೆ ತಡವಾಗ್ತಿದೆ ಅಂದರೆ ಚಿಂತೆ ಬೇಡ, ಯಾಕಂದರೆ ಸ್ವತಃ ತಿಮ್ಮಪ್ಪನೇ ನಮ್ಮನ್ನು ಪರೀಕ್ಷಿಸ್ತಾ ಇರ್ತಾನಂತೆ, ಇವನಲ್ಲಿರುವ ತಾಳ್ಮೆ ಎಂಥದ್ದು ಎಂದು. ಹಾಗಾಗಿ ತಿರುಪತಿಗೆ ಹೋದಾಗ ತಡವಾದರೆ ತಾಳ್ಮೆ ಕಳ್ಕೊಬೇಡಿ, ತಿಮ್ಮಪ್ಪ ನಿಮ್ಮನ್ನು ನೋಡ್ತಾ ಇರ್ತಾನಂತೆ, ಇದೊಂದು ನೆನಪಲ್ಲಿರಲಿ. ತಿರುಮಲ ಬೆಟ್ಟದ ಮೇಲೆ ನಿಮ್ಗೇನಾದರೂ ಉಳ್ಕೊಳ್ಳಿಕ್ಕೆ ರೂಮ್ಸ್ ಬೇಕು ಅಂದರೆ TTD ಕಡೆಯಿಂದ ಎನಿ ಟೈಮ್ ರೂಮ್ಸ್ ಇರುತ್ತೆ. ಒಂದು ವೇಳೆ ಜನ ಜಾಸ್ತಿಯಾಗಿ ರೂಮ್ಸ್ ಇಲ್ಲ ಅಂದರೆ ಕನ್ನಡ ಮಾತಾಡುವವರಿಗಾಗಿ, ಕನ್ನಡದವರಿಗೆ, Karnataka ದವರಿಗೆ ಮೊದಲ ಆದ್ಯತೆಯಲ್ಲಿ Karnataka ಭವನದಲ್ಲಿ ರೂಮ್ಸ್ಗಳು ಇದ್ದೇ ಇರುತ್ತೆ. ನೀವು ಬೇಕಾದರೆ Karnataka ಭವನದಲ್ಲಿ ಮೇಲ್ಗಡೆ, ತಿರುಪತಿ ಬೆಟ್ಟದ ಮೇಲ್ಗಡೆ Karnataka ಭವನಕ್ಕೆ ಹೋಗಿ ರೂಮ್ಸ್ಗಳನ್ನು ಪಡೆಯಬಹುದು. ಇದೊಂದು Karnataka ದ ಕನ್ನಡ ಮಾತನಾಡುವ ಜನರಿಗಾಗಿ. ರೂಮ್ ಸ್ವಲ್ಪ ದುಬಾರಿಯೇ, ಆದರೂ ರೂಮ್ ಸಿಕ್ಕೇ ಸಿಗುತ್ತೆ. ಪುಟ್ಟ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಶ್ರೀನಿವಾಸನ ದಯೆ ಹೊಂದಿದ್ದರೆ ಹೋಗಿದ್ದ ದಿನವೇ ದರ್ಶನವನ್ನು ಕೂಡ ಪಡೆಯಬಹುದು. ಏಳುಕುಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.